ಬಿಸಿಲುಗಾಲದಲ್ಲಿ ಹೊರಗೆ ಬಂದರೆ ಸಾಕು, ಉರಿ ಬಿಸಿಲಿನ ಉಂಡೆಗಳು ಮೈಮೇಲೆ ಬಿದ್ದಂತೆ ಭಾಸವಾಗುತ್ತವೆ. ಆಗ ದೇಹಕ್ಕೆ, ಶರೀರಕ್ಕೆ ತಂಪನ್ನು ಉಣಿಸುವ ಆರೋಗ್ಯಕರ ಪಾನೀಯಗಳನ್ನ ಸೇವಿಸೋದು ಬಹಳ ಉತ್ತಮವಾದ ವಿಧಾನವಾಗಿದೆ. ಇನ್ನು ಈ ಬೇಸಿಗೆಯಲ್ಲಿ ಮಕ್ಕಳು ಕೂಡ ಪರೀಕ್ಷೆಗಳನ್ನ ಮುಗಿಸಿಕೊಂಡು ರಜೆಗಳಿರೋದ್ರಿಂದ ಮನೆಯಲ್ಲೇ ಇರ್ತಾರೆ. ಹೀಗಾಗಿ ಈ ಶೆಕೆಯನ್ನ, ಈ ಬಿಸಿಲಿನ ತಾಪವನ್ನ ತಾಳಲು ನಾವು ಸೂಕ್ತವಾದ ಪಾನೀಯಗಳನ್ನ ಮನೆಯಲ್ಲೇ ತಯಾರಿಸಿಕೊಂಡು ಕುಡಿದ್ರೆ ಒಳ್ಳೆಯದು. ಆದ್ರೆ ಇದಕ್ಕೆ ಇನ್ನೊಂದು ಪರ್ಯಾಯ ಕೂಡ ಇದೆ. ಅದೇನಪ್ಪಾ ಅಂದ್ರೆ ಐಸ್ ಕ್ರೀಮ್ ತಿನ್ನೋದು ಅಥವಾ ತಂಪಗಿನ ಪಾನೀಯ ಹೊರಗಡೆ ಸಿಗುವಂತವು ಕುಡಿಯಬಹುದು. ಆದ್ರೆ ಇವುಗಳಿಂದ ಒದಗುವುದು ಅಡ್ಡ ಪರಿಣಾಮಗಳೇ. ಹೀಗಾಗಿ ಎಲ್ಲವೂ ನೋಡಬೇಕಾದ್ರೆ ತಣ್ಣನೆಯ ಮಜ್ಜಿಗೆ ಕುಡಿಯೋದೇ ಬಹಳ ಉತ್ತಮ ಅಂತ ಆಯುರ್ವೇದದಲ್ಲಿ ಇದನ್ನ ಸಾತ್ವಿಕ ಆಹಾರ ಅಂತ ಪರಿಗಣಿಸಿ ಮಜ್ಜಿಗೆ ಬೇಸಿಗೆಯಲ್ಲಿ ದಣಿವನ್ನ ಆರಿಸಲು ಉತ್ತಮವಾಗಿದೆ. ಮಜ್ಜಿಗೆ ಅಂದ್ರೆ ವಾಸ್ತವವಾಗಿ ಮೊಸರಿನಿಂದ ಬೆಣ್ಣೆಯನ್ನ ಕಡೆದು ತೆಗೆದ ಬಳಿಕ ಉಳಿದ ನೀರು, ಅದನ್ನ ನಾವು ತಿಳ್ಕೊಳ್ಬೇಕು. ಆದರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯವಾಗಲು ಸಾಧ್ಯವಿಲ್ಲ. ಆದ್ರಿಂದ ರುಚಿ ರುಚಿಯಾದ ಮಜ್ಜಿಗೆಯನ್ನ ನಾವು ಹೇಗೆ ಮಾಡಿಕೊಳ್ಬೇಕು ಅನ್ನೋದನ್ನ ಹೇಳ್ತೀನಿ. ಕೊಂಚ ಮೊಸರಿಗೆ ನೀರು ಸೇರಿಸಿ ತೆಳ್ಳಗಾಗಿಸಿ ಅದಕ್ಕೆ ಹಸಿಮೆಣಸು, ಉಪ್ಪು, ಜೀರಿಗೆ ಪುಡಿ, ಚಾಟ್ ಮಸಾಲ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮೊದಲಾದವುಗಳನ್ನ ಕೊಂಚ ಕೊಂಚವಾಗಿ ಸೇರಿಸಿ ಮಿಕ್ಸಿಯಲ್ಲಿ ಗುಟಾಯಿಸಿ ಕುಡಿದ್ರೆ ಬೇಸಿಗೆಗೆ ಇದಕ್ಕಿಂತ ಉತ್ತಮವಾದ ಪೇಯ ಇನ್ನೊಂದಿಲ್ಲ. ಇನ್ನು ಈ ಮಜ್ಜಿಗೆ ಸೇವನೆಯಿಂದ ಇರೋ ಪ್ರಯೋಜನಗಳನ್ನ ಹೇಳ್ತೇನೆ ಬನ್ನಿ. ಇದು ಜೀರ್ಣಕ್ರಿಯೆಗೆ ಬಹಳ ಒಳ್ಳೆಯದು. ಮಜ್ಜಿಗೆಯಲ್ಲಿ ಮೊಸರು ಮುಖ್ಯವಾಗಿರುವ ಕಾರಣ ಮೊಸರಿನ ಗುಣವೆಲ್ಲವೂ ಇದಕ್ಕಿರುತ್ತದೆ. ಇದರಲ್ಲಿರುವ ಪ್ರೋಬಯೋಟಿಕ್ ಅಥವಾ ಜೀರ್ಣಕ್ರಿಯೆಗೆ ಸಹಕರಿಸುವ ಪೋಷಕಾಂಶಗಳು ಜೀರ್ಣಾಂಗಗಳ ಹೊರೆಯನ್ನ ಕಡಿಮೆ ಮಾಡುತ್ತವೆ. ಅಲ್ಲದೆ ಮಜ್ಜಿಗೆಯಲ್ಲಿ ಸೇರಿರುವ ಜೀರಿಗೆ ಪುಡಿ ಮೊದಲಾದ ಮಸಾಲೆ ಪದಾರ್ಥಗಳು ಜೀರ್ಣಕ್ರಿಯೆಗೆ ಮತ್ತಷ್ಟು ಸಹಕರಿಸಿ ಜೀರ್ಣಕ್ರಿಯೆಯನ್ನ ಸುಲಭವಾಗಿ ಮತ್ತು ಪರಿಪೂರ್ಣವಾಗಿ ಗೊಳಿಸುತ್ತವೆ. ಇನ್ನು ಈ ಮಜ್ಜಿಗೆ ಹೊಟ್ಟೆ ಉಬ್ಬರಿಕೆ ಮತ್ತು ಮೊದಲಾದ ಸಮಸ್ಯೆಗಳಿಗೆ ರಾಮಬಾಣ ಅಂತ ಹೇಳಬೇಕು. ಅಷ್ಟೇ ಅಲ್ಲದೆ ಈ ಮಜ್ಜಿಗೆ ಸೇವನೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಇನ್ನು ಕೆಟ್ಟ ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಮಜ್ಜಿಗೆ ರಾಮಬಾಣವಾಗಿದೆ. ನಿತ್ಯವೂ ಮಜ್ಜಿಗೆ ಸೇವಿಸುವ ಮೂಲಕ ದೇಹಕ್ಕೆ ಹಲವು ರೀತಿಯ ಲಾಭಗಳಿವೆ. ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆಗೊಳಿಸಬಹುದು. ಅಷ್ಟೇ ಅಲ್ಲದೆ ರಕ್ತದ ಒತ್ತಡ ಸಮರ್ಪಕವಾಗಿರುವಂತೆ ನೋಡಿಕೊಳ್ಳುವುದು ಮೊದಲಾದವು ನೇರವಾದ ಲಾಭಗಳಾಗಿವೆ. ಇವೆಲ್ಲ ಒಂದು ಕಡೆ ಆದ್ರೆ ಬೇಸಿಗೆಯ ಬಿಸಿಯಲ್ಲಿ ದೇಹವು ಬಿಸಿಯಾಗತೊಡಗುತ್ತದೆ. ಇದನ್ನ ತಣ್ಣಗಾಗಿಸಲು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆವರು ಹರಿದು ಹೋಗುತ್ತದೆ. ಆಗ ದೇಹದಿಂದ ನಷ್ಟವಾಗುವ ನೀರನ್ನ ಬೇಗನೆ ಭರ್ತಿ ಮಾಡಿಕೊಳ್ಳದೇ ಇದ್ರೆ ದ್ರವದ ಪ್ರಮಾಣ ಕಡಿಮೆಯಾಗಿ ದೇಹ ಹೆಚ್ಚು ಬಿಸಿಯಾಗಲು ಕಾರಣ ಆಗುತ್ತೆ. ಅದಕ್ಕೆ ಮಜ್ಜಿಗೆ ಸೇವನೆ ಈ ತೊಂದರೆಯನ್ನ ತಡೆಯುತ್ತದೆ ಹಾಗೂ ದೇಹವನ್ನ ತಂಪಾಗಿಡಲು ನೆರವಾಗುತ್ತದೆ. ಅಲ್ಲದೆ ರಜೋ ನಿವೃತ್ತಿ ಸಮಯ ಹತ್ತಿರವಾಗುತ್ತಿರುವ ಮಹಿಳೆಯರಿಗೆ ಈ ದಿನಗಳು ಮುನ್ನ ಮತ್ತು ಹಿಂದಿನ ದಿನಗಳಲ್ಲಿ ಎದುರಾಗುವ ಸ್ರಾವದಿಂದಲೂ ಮಜ್ಜಿಗೆ ಉಪಶಮನವನ್ನ ನೀಡುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.